ರೈತ ದಸರಾದ ವೇದಿಕೆ ಕಾರ್ಯಕ್ರಮ ಕುವೆಂಪು ರಂಗಮಂದಿರದಲ್ಲಿ ನಡೆಯಿತು. ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಎಚ್ಆರ್ ಬಸವರಾಜಪ್ಪ ಮಾತನಾಡಿ, ದಸರಾದಲ್ಲಿ ಪ್ರತಿ ವರ್ಷ ರೈತರ ದಸರಾ ನಡೆಸಲಾಗ್ತಾ ಇದೆ. shivamogga ದಲ್ಲಿ ಮಾತ್ರ ರೈತರು ಎತ್ತಿನ ಗಾಡಿ, ಟಿಲ್ಲರ್ನಲ್ಲಿ ಬರೋದು ವಿಶೇಷವಾಗಿದೆ. ಒಕ್ಕಲುತನವೆಂಬುದು ಒಂದು ಸಂಸ್ಕೃತಿಯಾಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾಗಿದ್ದಾಗ ದೇಶದಲ್ಲಿ ಬಡತನವಿತ್ತು. ವಾರದಲ್ಲಿ ಸೋಮವಾರ ಉಪವಾಸಕ್ಕೆ ಕರೆ ನೀಡಲಾಗಿತ್ತು. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ಮಾಡಿದವರು ಶಾಸ್ತ್ರಿಗಳು. ದೇಶ ಕಾಯುವವನು ಸೈನಿಕನು ಹೇಗೋ ದೇಶಕ್ಕೆ ರೈತ ಆರ್ಥಿಕ ಬೆನ್ನೆಲುಬು ಎಂಬುದು ಅದರರ್ಥ ಎಂದರು.
ಈಗ ತಾನೇ ಮಾತಾಡಿದಂಥ ಪ್ರಶಸ್ತಿ ಪುರಸ್ಕೃತರೇ, VC ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, shivamogga ದಸರಾ ಒಂದು ವಿಶೇಷ ಒಂದು ಕಾರ್ಯಕ್ರಮ, ರೈತರಿಗೋಸ್ಕರ ರೈತರ ದಸರಾ ಮಾಡ್ತಕ್ಕಂಥದ್ದು ಪ್ರತಿ ವರ್ಷವೂ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ನಾನು ಮೊದಲನೇದಾಗಿ ರಾಜ್ಯದಲ್ಲೇ ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು, ಎತ್ತು, ಪವರ್ ಟಿಲ್ಲರು, ಟ್ಯಾಕ್ಟ್ರಿ ಮೆರವಣಿಗೆ ಮಾಡ್ತಕ್ಕಂಥದ್ದು shivamogga ದಲ್ಲಿ ಮಾತ್ರ ಅಂತ ನಂಗೆ ಕಾಣುತ್ತೆ. ಹಾಗಾಗಿ ಮಹಾನಗರ ಪಾಲಿಕೆಯವರಿಗೆ ಮೊಟ್ಟ ಮೊದಲನೇದಾಗಿ ನಾನು ರೈತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಕೃಷಿ ಅಂದರೆ, ಒಕ್ಕಲ್ತನ ಅಂದರೆ ಒಂದು ಸಂಸ್ಕೃತಿ. ಅದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಕಷ್ಟಪಟ್ಟು ಕೃಷಿ ಮಾಡಿ, ಆನಂದದಿಂದ ಕೃಷಿ ಮಾಡಿ, ನಾನು ಊಟ ಮಾಡಿ ಇತರರಿಗೂ ಹಂಚಿ ಊಟ ಮಾಡ್ತಕ್ಕಂಥದ್ದು ಅದು ಕೃಷಿ. ಮೊದಲಿಂದ ನಡ್ಕೊಂಬಂದಂಥ ಒಂದು ಪದ್ಧತಿ. ಈ ದೇಶಕ್ಕೆ ಅನ್ನ ಇಲ್ಲದೆ ಇದ್ದಾಗ ಬೇರೆ ದೇಶದಿಂದ ಭಿಕ್ಷೆ ಬೇಡ್ತಾರೋ ಅಂತ ಸಂದರ್ಭದಲ್ಲಿ ದೇಶಕ್ಕೆ ಅನ್ನ ಕೊಡ್ತಕ್ಕಂಥವನು ರೈತ, ಈ ದೇಶನ ಸಾಕಿ ಸಲುತಕ್ಕಂಥವನು ರೈತ ಅಂತಕ್ಕಂಥದನ್ನ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶಕ್ಕೆ ಅನ್ನ ಇಲ್ಲದೆ ಇದ್ದಾಗ ಸೋಮವಾರ ಒಂದೊತ್ತು ಉಪವಾಸ ಮಾಡಬೇಕು ಅಂತ ಹೇಳಿ ಘೋಷಣೆ ಮಾಡಿದರು. ಆ ಸಂದರ್ಭದಲ್ಲೇ ಅವ್ರು ಹೇಳಿದ್ದು, ಈ ದೇಶದಲ್ಲಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಒಂದು ಘೋಷಣೆಯನ್ನ ಮೊಳಗಿಸಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅಂದ್ರೆ ಈ ದೇಶ ಬದುಕಿರ್ತಕ್ಕಂಥದ್ದು, ಈ ದೇಶ ಉಳಿದಿರ್ತಕ್ಕಂಥದ್ದು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ, ಮತ್ತೆ ಎರಡನೇದು ದೇಶವನ್ನ ಗಡಿಯಲ್ಲಿ ಕಾಯ್ತಕ್ಕಂಥ ಯೋಧ, ರಕ್ಷಣೆ ಮಾಡ್ತಕ್ಕಂಥ, ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಯೋಧ. ಇವರು ಇಬ್ಬರಿಂದನೂ ಕೂಡ ಈ ದೇಶ ಉಳಿದಿದೆ, ದೇಶ ಬದುಕಿದೆ ಅಂತಕ್ಕಂಥದನ್ನ ಅವತ್ತೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದರು, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ. ಹಾಗೆ ಇವತ್ತು ನಾವು ಕೂಡ ಕುವೆಂಪುರವರ ರೈತ ಗೀತೆಯನ್ನು ಕೇಳಿದ್ರಿ. ಯಾವ ಫಲಾಪೇಕ್ಷೆ ಇಲ್ಲದೆ, ಯಾವ ರಾಜ್ಯ ಹುಟ್ಟಲಿ ಯಾವ ರಾಜ್ಯ ಅಳಿಲಿ, ತನ್ನೇ ಕಾರ್ಯವ ಬಿಡನೆಂದು, ಅಂದ್ರೆ ಅವನು ಈ ದೇಶದಲ್ಲಿ ಏನ್ ನಡೀತತೆ ಅಂತಕ್ಕಂಥ ಗೋಜಿಗೂ ಹೋಗದೆ ತನ್ನ ಕೆಲಸದಲ್ಲಿ ಅವನು ತೊಡ್ಕೊಂಡಿರ್ತಾನೆ, ಮಗ್ನನಾಗಿರ್ತಾನೆ ಅಂತಕ್ಕಂಥ ಬಹಳ ಅವತ್ತಿನ ಕಾಲದಲ್ಲೇ kuvempu ಅವರು ಒಂದು ಉತ್ತಮ ಕಾವ್ಯವನ್ನ ಒಂದು ರಚನೆ ಮಾಡಿದರು. ಅದು ಇವತ್ತು ರೈತ ಗೀತೆಯಾಗಿದೆ. ಇವತ್ತು ನಾವು shivamogga ಜಿಲ್ಲೆಯ ಅಡಿಕೆರೆಯನ್ನು ಸ್ವಲ್ಪ ಉಸಿರಾಡ್ತಾ ಇದ್ದೀವಿ. ಇವತ್ತು ಅಡಿಕೆ ವಿಸ್ತಾರ ಆಗ್ತಕ್ಕಂಥದ್ದು ನೋಡಿದರೆ ಬಯಲುಸೀಮೆಗೆ ಇವತ್ತು ನಮ್ಮ ರಾಜ್ಯ
ಇರುವಂತಹ, ಅದರಲ್ಲೂ ವಿಶೇಷವಾಗಿ ಯುವಕರಿಗೆ ಬೇಕಾಗಿರುವಂಥ, ಯಾರಿಗೆ ಆಸಕ್ತಿ ಇದೆ ಅವರಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಯೋಚನೆ ಮಾಡಿರುವಂತಹ ರೈತ ನಾಯಕರಾದಂಥ ರಮೇಶ್ ಅವರೇ, ರೈತರಿಗೆ ಏನೆಲ್ಲ ಸಂಗತಿಗಳು ಬೇಕು, ಏನೇನು ತೊಂದರೆ ಆಗ್ತಾ ಇದೆ, ಏನೆಲ್ಲ ಅನ್ಯಾಯಗಳು ನಡೀತಾ ಇದೆ, ಅದನ್ನು ಸರಿಪಡಿಸೋಕ್ಕೋಸ್ಕರ
ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದ ಶಾಸಕ ಚನ್ನಬಸಪ್ಪ ಮಾತನಾಡಿ, ಗ್ರಾಮೀಣ ಭಾರತ ಮತ್ತು ಸಂಸ್ಕೃತಿಯನ್ನ ಒಟ್ಟೊಟ್ಟಿಗೆ ತೆಗೆದುಕೊಂಡು ಹೋಗುವವನು ರೈತನೊಬ್ಬನು. ರೈತರಿಗೆ ಬೆಳೆದ ಬೆಳೆಗೆ ಮಾರುಕಟ್ಟೆ ದರ ನಿಗದಿಪಡಿಸುವಂತಾಗಬೇಕು. ರೈತನ ಹೆಸರಿನಲ್ಲಿ ದೇಶವನ್ನ ಕಟ್ಟಲಾಗಿದೆ. ಇಂದು ಗೊಬ್ಬರ ಸಿಗದಂತಹ, ಮೇವು ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ರೈತ ನಾಯಕರಾದಂಥ ಅದನ್ನು ಸರಿಪಡಿಸೋಕ್ಕೋಸ್ಕರ ಹೋರಾಟದ ದಾರಿಯನ್ನು ತುಳಿದಿರುವಂತಹ ಅನೇಕ ವರ್ಷಗಳಿಂದ ಹೋರಾಟಗಾರರಾಗಿ ಇವತ್ತು ರೈತರಿಗೆ ಬೇಕಾಗಿರುವಂಥ ಸಂಗತಿಗಳನ್ನು ಕೊಡಿಸ್ಲಿಕ್ಕೆ ಸಫಲರಾಗಿರುವಂತಹ ಬಸವರಾಜಪ್ಪನವರೇ, ಈ ಒಂದು ಕಾರ್ಯಗಳನ್ನು ಅತ್ಯಂತ ಯಶಸ್ವಿಯಾಗಿ ಆಗಬೇಕು ಅಂತೇಳಿ ಯೋಚನೆಯನ್ನು ಮಾಡಿ ಎಲ್ಲ ದಸರಾಗಳು ಚೆನ್ನಾಗಾಗಬೇಕು. ಸಾಂಸ್ಕೃತಿಕ ದಸರಾ ಇದು ನಾಡ ಹಬ್ಬ ಇದು. ಹಾಗಾಗಿ ಹಬ್ಬದ ಮಜಲುಗಳನ್ನು ಎಲ್ಲ ಹಂತಕ್ಕೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ನಮ್ಮೆಲ್ಲರ ಆಯುಕ್ತರಾದಂಥ ಕವಿತಾ ಅವರೇ, ವೇದಿಕೆ ಮೇಲಿರುವಂತಹ ನಾನು ಯೋಗೇಶ್ ಮಾತಾಡ್ತಾ ಇದ್ವಿ. ಪಶ್ಚಿಮದಿಂದ ಉತ್ತರದಿಂದ ದಕ್ಷಿಣದ ವರೆಗೂ ಕೂಡ ಇರುವಂಥ ಮೇಲ್ಗಡೆ ಇರುವಂಥವ್ರು ಎಲ್ಲ ನಾಯಕರು ಈ ಕ್ಷೇತ್ರ ಕೆಲಸ ಮಾಡ್ತಾ ಇದ್ದಾರೆ. ಎದುರುಗಡೆ ಅಂತ ಇರುವಂಥವ್ರು ಸಾಕಷ್ಟು ವರ್ಷಗಳಿಂದ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿರುವಂಥದ್ದು ನಮ್ಮದೊಂದು ಗ್ರಾಮೀಣ ಭಾರತನೇ. ಗ್ರಾಮೀಣ ಭಾರತ ಅನ್ನೋದು ಎಷ್ಟು ಸತ್ಯನೋ ಹಾಗೆ ಸಾಂಸ್ಕೃತಿಕ ರಾಷ್ಟ್ರ ಅನ್ನೋದು ಅಷ್ಟೇ ಸತ್ಯ. ಸೊ ಹಾಗಾಗಿ ಎರಡನ್ನೂ ಕೂಡ ಒಟ್ಟೊಟ್ಟಿಗೆ ತಗೊಂಡೋಗುವಂಥ ಒಂದು ವ್ಯವಸ್ಥೆ ಎಲ್ಲಾರು ಇದ್ದರೆ ಅದು ರೈತರಲ್ಲಿ ಮಾತ್ರ ಇರುವಂಥದ್ದು. ನಮ್ಮ ಸಂಸ್ಕೃತಿ ಪರಂಪರೆ ಉಳಿದಿದೆ ಅಂತ ಹೇಳಿದ್ರೆ, ಯಾಕೆಂದರೆ ಭೂಮಿ ಹುಣ್ಣಿಮೆ ಕಾರ್ಯಕ್ರಮ ಮಾಡ್ತೇವೆ ನಾವು. ಭೂಮಿ ಹುಣ್ಣಿಮೆ ಒಳಗಡೆ ಎಲ್ಲ ಸಂಗತಿ ಅಡಕ ಆಗಿರುವಂಥದ್ದು ನಾವು ಗಮನಿಸ್ತೇವೆ. ಸೊ ಹೀಗೆ ಎಲ್ಲ ಸಂಗತಿಗಳಿಗೂ ರೈತ ಇವತ್ತು ಅವಶ್ಯಕತೆ. ರೈತ ಈ ದೇಶದ ಬೆನ್ನೆಲುಬು ಅಂತ ಕರಿತೇವೆ. ಆದರೆ ರೈತನಿಗೆ ಬೇಕಾಗಿರೋಂಥ ಸಂಗತಿಗಳನ್ನು ಅವನ ಬೆಳೆದಂಥ ಬೆಳೆಗೆ ಅವನು ರೇಟ್ ಫಿಕ್ಸ್ ಮಾಡ್ಲಿಕ್ಕೆ ನಮ್ಮ ಹತ್ರ ಅವಕಾಶ ಕೊಡದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಬೆಂಬಲ ಬೆಲೆ ಸಿಗ್ತಾ ಇರ್ಬೋದು, ಅನೇಕ ಕಡೆಗಳಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು, ಕಡಿಮೆ ಇರ್ಬೋದು. ಆದರೆ ಹೇಗೆ ಬೇರೆ ಬೇರೆಯವರು ತಯಾರು ಮಾಡಿದಂಥ ವಸ್ತುಗಳಿಗೆ ಇವತ್ತು ಅವ್ರ ಬೆಲೆಯನ್ನು ನಿಗದಿ ಮಾಡ್ತಾರೆ, MRP ಪ್ರೈಸ್ಗಳನ್ನು ಅವ್ರು ನಿಗದಿ ಮಾಡ್ತಾರೆ. ಆದರೆ ರೈತ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಇವತ್ತು. ಅಂದರೆ ಅದರೊಳಗಡೆ ಇನ್ನೊಂದಷ್ಟು ಅಡಕ ಆಗಿರುವಂಥದ್ದು, ಅದನ್ನು ಬೇಕಾಬಿಟ್ಟು ಬಿಟ್ಟರೆ ಏನು ಸಮಸ್ಯೆ ಆಗ್ಬಿಡುತ್ತೆ ಅನ್ನೋ ಭಯನೂ ಇರಬಹುದು, ಗೊತ್ತಿಲ್ಲ ನನಗೆ. ಸಂಶೋಧಕರು ಅದ್ರ ಬಗ್ಗೆ ಹೇಳಬೇಕಾಗತ್ತೆ ಮುಂದಿನ ದಿನಗಳಲ್ಲಿ, ಗೊತ್ತಿಲ್ಲ ನನಗೆ. ಆದರೆ ಒಂದಂತೂ ಸತ್ಯ, ನೇಗಿಲು ಹೊತ್ತ ರೈತ ಇವನೇ ಅನ್ನದಾತ ಅಂತೇಳಿ ಘೋಷಣೆಗಳನ್ನು ಹೇಳಿಕೊಂಡು ಇವತ್ತು ದೇಶವನ್ನು ಕಟ್ಟಿದಂಥದ್ದು ನಾವು ನೋಡಿದ್ದೇವೆ. ಜಯಪ್ರಕಾಶ್ ನಾರಾಯಣರವರ ಆದಿಯಾಗಿ ಈ ದೇಶಕ್ಕೆ ಬೇಕಾಗಿರುವಂಥ ಸಂಗತಿಯನ್ನು ತಿಳಿಸಿಕೊಟ್ರು ನಮಗೆ.
ಹೋರಾಟಗಳನ್ನು ಕೂಡ ಮಾಡಿದ್ರು. ಆದರೆ ರೈತರ ಬದುಕು ಹಸನ ಆಗ್ತಾ ಇದೆ ಅಂತಂದ್ರೆ ಒಂದು ಕಡೆ ಚೆನ್ನಾಗಿ ಆಗ್ತಾ ಇದೆ, ಒಂದು ಕಡೆ ವ್ಯತ್ಯಾಸಗಳಾಗ್ತಾ ಇದೆ. ನಮ್ಮ ನಮ್ಮ ಕಾರಣಗಳಿಗೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಯಾಕಂದರೆ ನಾವು ಯಾವುದನ್ನು ಅವಲಂಬಿಸಬೇಕು ಅದನ್ನು ಕೈ ಬಿಟ್ಟಾಗ ನಾವು ಅನುಭವಿಸಿದ್ದೇವೆ ತೊಂದರೆಗಳನ್ನು. ನಿಜವಾಗಲೂ ಅದೇ ನಮಗೆ ಅವಶ್ಯಕತೆ ಇರುವಂಥದ್ದನ್ನು ಗಮನದಲ್ಲಿ ಇಟ್ಟುಕೊಂಡು ಅದಕ್ಕೆ ಜೋತು ಬಿದ್ದಾಗ.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಉದ್ಘಾಟಕರು ಹಾಗೂ ರೈತ ಮುಖಂಡರು ಹಾಗೂ ಕುಲಪತಿಗಳು, JD, AD ಹಾಗೂ ಎಕ್ಸ್ ಕಾರ್ಪೊರೇಟರ್ ಹಾಗೂ ಇಲ್ಲಿ ಬಂದಂತಹ ಎಲ್ಲ ನಮ್ಮ ರೈತ ಮಿತ್ರರು ಹಾಗೂ ಮಾಧ್ಯಮದ ಮಿತ್ರರು ಹಾಗೂ ಎಲ್ಲ ನಮ್ಮ ಕಾರ್ಪೊರೇಷನ್ ಸಿಬ್ಬಂದಿಗಳಿಗೆ ವಂದಿಸುತ್ತಾ, ರೈತರು ನಮ್ಮ ದೇಶದ ಬೆನ್ನೆಲುಬು. ಹೌದು, ಯಾಕಂದರೆ ನಮ್ಮ ದೇಶದಲ್ಲಿ 54% ಜನ ವ್ಯವಸಾಯ ಅಗ್ರಿಕಲ್ಚರ್ ಮೇಲೇ ಡಿಪೆಂಡ್ ಆಗಿದ್ದಾರೆ. ಆದರೆ ನಮ್ಮ GDPಗೆ ಅದ್ರ ಕಾಂಟ್ರಿಬ್ಯೂಷನ್ ಬರ್ತಾ ಇರೋದು ಬರೀ 17% ಅಷ್ಟೇ. ಎಷ್ಟು ಜನ ನಮ್ಮ ಎಲ್ಲ ನಮ್ಮ ಅಜ್ಜಂದಿರು ತಾತಂದಿರು ಎಲ್ಲರೂ ರೈತರೇ. ಆದರೆ ಒಂದು ಪ್ರಾಬ್ಲಮ್ ಏನಂದರೆ ಅವ್ರಿಗೆ ಸೈಂಟಿಫಿಕ್ ಆಗಿ ಯಾವ ಥರ ಬೆಳೆ ಬೆಳಿಬೇಕಂತ ಹೇಳಿ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಅವರು ಎಷ್ಟೊಂದು ನಾವೇ ನಮ್ಮ ಕಣ್ಣಾರೆ ನೋಡಿದೀವಿ, ಎಷ್ಟೊಂದು ಸಾಲದಲ್ಲಿರ್ತಾರೆ. ಹಾಗೂ ಏನು 1960ಯಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಆಯ್ತಲ್ಲ, ಅದರಲ್ಲಿ ಎಷ್ಟು ಒಬ್ಬ ರೈತರನ್ನು ಎಷ್ಟು ಜಮೀನನ್ನ ಹೊಂದತಕ್ಕದ್ದು ಓನ್ಲಿ 54 ಎಕರೆ ಅಂತ ಹೇಳ್ಬಿಟ್ಟು ಅದು ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಎಷ್ಟೊಂದು ನಮ್ಮ ಜಮೀನು ಭಾಗ ಆಗ್ತಾ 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 ಎಲ್ಲರ ಹತ್ರನೂ ಈಗ ತುಂಬ ಲ್ಯಾಂಡ್ ಹೋಲ್ಡಿಂಗ್ ಏನಿದೆ ಅಲ್ಲ ತುಂಬಾನೇ ಕಮ್ಮಿ ಆಗ್ಬಿಟ್ಟಿದೆ. ಹೀಗಾಗಿ ರೈತ ಯಾವಾಗಲೂ ಬಡತನದಲ್ಲೇ ಇರ್ತಾರೆ ಹಾಗೂ ಎಲ್ಲ ಭಾಳನೇ ಕಷ್ಟಪಡ್ತಾ ಇದ್ದಾರೆ. ಅದಲ್ದೇನೆ ನಾವು ನೋಡ್ತಾ ಇರ್ತೀವಿ. ನಾನು ಒಬ್ಬ ತಹಸೀಲ್ದಾರಾಗಿ ಕೆಲಸ ಮಾಡಿದಾಗ ರೈತರ ಜೊತೆ ತುಂಬಾನೇ ಕ್ಲೋಸ್ಲಿ ಕೆಲಸ ಮಾಡಿದ್ದೀನಿ ಹಾಗೂ ಅವ್ರ ಪ್ರಾಬ್ಲಮ್ಸ್ಗಳೆಲ್ಲ ಅರ್ತಿದ್ದೀನಿ. ಈಗ ಬೆಂಬಲ ಬೆಲೆ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಬೆಂಬಲ ಬೆಲೆ ಅವ್ರು ಎಷ್ಟು ಕಷ್ಟಪಟ್ಟು ಒಂದು